ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟ್ ಟೈಮ್ ಇವಾಗ ಹತ್ತು ಗಂಟೆ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಿರೋ ಚಿತ್ರದುರ್ಗ ಬಸ್ ನಿಲ್ದಾಣ. ನೋಡಿ, ಇಲ್ಲಿ ಹೋಗ್ತಾ ಇದೆಯಲ್ಲ ಭದ್ರಾವತಿ ಉಜ್ಜಯಿನಿ ಕೊಟ್ಟೂರು ಬಸ್ ನೋಡಿ ಅಲ್ಲಿ ಹೋಗ್ತಾ ಇರೋದು. ಅದ್ರ ಪಕ್ಕದಲ್ಲಿ ಬಂದ್ಬಿಟ್ಟು ಒಂದು ದಾವಣಗೆರೆ ಬೆಂಗಳೂರು ಪವರ್ ಪ್ಲಸ್ ಗಾಡಿ ಇದೆ ಅಲ್ಲಿ ಅಲ್ಲಿ ಇದು ಕಾಣಿಸ್ತದೆ ಅಲ್ಲಿ ಮುಂದೆ. ಆಮೇಲೆ ಇಲ್ಲಿ ಪಕ್ಕದ ಇರೋದು ನಾಶ ಗಾಡಿ. ಇಲ್ಲಿ ನೋಡಿ, ಇಲ್ಲಿ ಹೋಗ್ತಾ ಗಾಡಿ ಚಿತ್ರದುರ್ಗ ಮೈಸೂರು ಗಾಡಿ ನೋಡಿ ಇಲ್ಲಿ ಹೋಗ್ತಾ ಇರೋದು. ಚಿತ್ರದುರ್ಗ ಮೈಸೂರು, ಹಿರಿಯೂರು, ಹುಳಿಯಾರು, ತುರುವೇಕೆರೆ, ನಾಗಮಂಗಲ, ಮೈಸೂರು, ಹಿರಿಯೂರು ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿ ಅದು. ಚಿತ್ರದುರ್ಗ ಮೈಸೂರು ಹಿರಿಯೂರು ಡಿಪೋಯಿಂದ, ಹೊಸ ಡಿಪೋಯಿಂದ ಆಪರೇಟ್ ಆಗ್ತಾ ಇರೋದು ಗಾಡಿ. ಚಿತ್ರದುರ್ಗ ಮೈಸೂರು ಗಾಡಿ ಹಿರಿಯೂರು ಡಿಪೋಯಿಂದ ಹಿರಿಯೂರು, ಹುಳಿಯಾರು, ತುರುವೇಕೆರೆ, ನಾಗಮಂಗಲ, ಮೈಸೂರು ಗಾಡಿ ನೋಡಿ. ಅದಾಗಿ ಇಲ್ಲೇನು ಮುಂದೆ ಬರ್ತಾ ಇಲ್ಲ ಒಂದು ಗಾಡಿ ಹೊಸದುರ್ಗ ಚಿತ್ರದುರ್ಗ ಗಾಡಿ ನೋಡಿ, ಗ್ರಾಮಾಂತರ ಸಾರಿಗೆ ಇದು ಹೊಸದುರ್ಗ ಚಿತ್ರದುರ್ಗ. ಇಲ್ಲಿ ನೋಡಿ ಒಂದು ಕಲ್ಯಾಣ ಕರ್ನಾಟಕ ಗಾಡಿ ಬರ್ತಾ ಇದೆ ಮುಂದೆ. ಇದು ಬಂದ್ಬಿಟ್ಟು ಗಾಡಿ ಹೊಸಪೇಟೆ ಬೆಂಗಳೂರು ಮಂಡ್ಯ ಗಾಡಿ ನೋಡಿ. ಹೊಸಪೇಟೆ ಬೆಂಗಳೂರು ಮಂಡ್ಯ, ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ, ಹಿರಿಯೂರು, ಸಿರಾ, ತುಮಕೂರು, ಬೆಂಗಳೂರು, ರಾಮನಗರ, ಮಂಡ್ಯ. ಆಮೇಲೆ ಇಲ್ಲಿ ಬರ್ತಾ ಇರೋದು ಹರಿಹರ ಡಿಪೋ ಗಾಡಿ ಇದು. ಇದು ಬಂದು ಬೆಂಗಳೂರು ಹರಿಹರ ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ. ಚಿತ್ರದುರ್ಗ, ಹಿರಿಯೂರು, ದಾವಣಗೆರೆ, ಇದು ಗ್ರಾಮಾಂತರ ಸಾರಿಗೆ ಇಲ್ಲಿ ಹೋಗ್ತಾ ಇರೋದು ನೋಡಿ. ಹಿಂದೆ ಒಂದು ತೆಗಿತಾರಲ್ಲ ಗಾಡಿ, ಅದು ಸಿಟಿ ಗಾಡಿ. ಚಿತ್ರದುರ್ಗ ಡಾನ್ ಬಾಸ್ಕೋ ಸ್ಕೂಲ್ ಹಿಂದೆ ಅದರಿಂದ ಒಂದು ಗಾಡಿ ಬರ್ತಾ ಇದೆ, ಅದನ್ನು ಚಿತ್ರದುರ್ಗ ಡಿಪೋ ಗಾಡಿ. ಆಮೇಲೆ ಇಲ್ಲಿ ಏನು ಫ್ರೆಂಡ್ಸ್ ಇಲ್ಲಿ ಮುಂದೆ ಕಾಣಿಸ್ತದಲ್ಲ ಆಲ್ಮೋಸ್ಟ್ ಎಲ್ಲ ಗಾಡಿಗಳು ಹರಿಹರ, ಆಮೇಲೆ ದಾವಣಗೆರೆ ಫಸ್ಟ್ ಡಿಪೋ, ಹೊಸಪೇಟೆ ಗಾಡಿ, ಇವೆಲ್ಲ ಬೆಂಗಳೂರು ಗಾಡಿ ಇಲ್ಲಿ ಮುಂದೆ ಕಾಣಿಸ್ತಾರೋ. ಸಿರಾ, ತುಮಕೂರು, ಬೆಂಗಳೂರು ನಾನ್ ಸ್ಟಾಪ್ ಗಾಡಿನೇ ಇದೆ ನಾನು. ಆಮೇಲೆ ಸಿಟಿ ಗಾಡಿ ಇದು ಚಿತ್ರದುರ್ಗ ಡಿಪೋ. ನೆಕ್ಸ್ಟ್ ಇಲ್ಲಿ ಹೋಗ್ತಾ ಇರೋದು ಡಾನ್ ಬಾಸ್ಕೋ ಸ್ಕೂಲು, ಇದನ್ನು ಚಿತ್ರದುರ್ಗ ಡಿಪೋ. ಆಮೇಲೆ ಇಲ್ಲಿ ಮತ್ತೆ ನೋಡಿ ಇಲ್ಲಿ ಕೊಟ್ಟೂರು ಬೆಂಗಳೂರು ಚಿತ್ರದುರ್ಗ ನೋಡಿ, ಸಾರಿ ಕೊಟ್ಟೂರು ಚಿತ್ರದುರ್ಗ ಬೆಂಗಳೂರು ನಾನ್ ಸ್ಟಾಪ್ ಗಾಡಿ ನೋಡಿ. ಚಿತ್ರದುರ್ಗ ವಿಭಾಗ ಚಿತ್ರದುರ್ಗ ಡಿಪೋ, ಕೊಟ್ಟೂರು ಚಿತ್ರದುರ್ಗ ಬೆಂಗಳೂರು. ಇಲ್ಲಿ ಮುಂದೆ ಕಾಣಿಸ್ತಾರೆ ಚಿತ್ರದುರ್ಗ ಶಿವಮೊಗ್ಗ ಗಾಡಿ ನೋಡಿ ಇಲ್ಲಿ ಹೋಗ್ತಾ ಇರೋದು ಚಿತ್ರದುರ್ಗ ಶಿವಮೊಗ್ಗ ವಯಾ ಹೊಳಲ್ಕೆರೆ ಚನ್ನಗಿರಿ ಫಸ್ಟ್ ಒಂದು ಗಾಡಿ ಚಿತ್ರದುರ್ಗ ಡಿಪೋ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಚಿತ್ರದುರ್ಗ ಹೊಳಲ್ಕೆರೆ ಚನ್ನಗಿರಿ ಡಿಪೋ ಶಿವಮೊಗ್ಗ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಇದನ್ನು ಚಿತ್ರದುರ್ಗ ಹೊಳಲ್ಕೆರೆ ಹೊಸದುರ್ಗ ಗಾಡಿ ಇಲ್ಲಿರೋದು ಚಿತ್ರದುರ್ಗ ಹೊಳಲ್ಕೆರೆ. ಅದಾಗಿ ನೆಕ್ಸ್ಟ್ ಇಲ್ಲಿ ಬೆಂಗಳೂರು ಬದಾಮಿ ಗಾಡಿ ನೋಡಿ, ವಾಯುವ್ಯ ಕನ್ನಡ ಬಾಲ್ಕೋಟಿ ಭಾಗ ಬದಾಮಿ ಡಿಪೋ ಗಾಡಿ ಬೆಂಗಳೂರು ಬದಾಮಿ ನೋಡಿ. ಇಲ್ಲೊಂದು ಹೊಸಪೇಟೆ ಬೆಂಗಳೂರು ಗಾಡಿ ಹೋಗ್ತಾ ಇದೆ, ಐದನೇ ಡಿಪೋ ಗಾಡಿ ನೋಡಿ. ಬೆಂಗಳೂರು ಬೆಂಗಳೂರು ತುಮಕೂರು ಸಿರಾ ಹಿರಿಯೂರು ಚಿತ್ರದುರ್ಗ ಕೂಡ್ಲಿಗಿ ಹೊಸಪೇಟೆ ಕುಷ್ಟಗಿ ಇಳಕಲ್ ಹುನಗುಂದ ಗುಳೇದಗುಡ್ಡ ಬದಾಮಿ ಗಾಡಿ ನೋಡಿ. ನೋಡಿ ಇಲ್ಲೊಂದು ಸಿಟಿ ಗಾಡಿ ಹೋಗ್ತದೆ, ಚಿತ್ರದುರ್ಗ ಚಳ್ಳಕೆರೆ ಗಾಡಿ, ಸಿಟಿ ಸರ್ವಿಸ್ ಅಂತ ಹೇಳಿದೆ ಬೋರ್ಡು. ಚಿತ್ರದುರ್ಗ ಭಾಗ ಚಿತ್ರದುರ್ಗ ಡಿಪೋ ಚಳ್ಳಕೆರೆ ಚಿತ್ರದುರ್ಗ. ಅದು ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಹಗರಿಬೊಮ್ಮನಹಳ್ಳಿ ನೋಡಿ ಇಲ್ಲಿರೋದು ಬೆಂಗಳೂರು ಹಗರಿಬೊಮ್ಮನಹಳ್ಳಿ ವಯಾ ತುಮಕೂರು ಸಿರಾ ಹಿರಿಯೂರು ಚಿತ್ರದುರ್ಗ ಜಗಳೂರು ಕೊಟ್ಟೂರು ಹಗರಿಬೊಮ್ಮನಹಳ್ಳಿ ಇಲ್ಲಿರೋ ಗಾಡಿ. ಫ್ರೆಂಡ್ಸ್, ಈ ಕಡೆ ನೋಡಿ, ಇಲ್ಲಿ ಈ ಥರ ಗಾಡಿ ಬೋರ್ಡು. ಆಲ್ಮೋಸ್ಟು ಚಿತ್ರದುರ್ಗ ಶಿವಮೊಗ್ಗ ಗಾಡಿ ನಾಲ್ಕು ಗಾಡಿ ನಿಂತಿದೆ, ಒಂದಲ್ಲ. ನೋಡಿ ಇಲ್ಲಿರೋ ಗಾಡಿ ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ ನೋಡಿ. ಶಿವಮೊಗ್ಗ ಡಿಪೋ ಗಾಡಿಯಿಂದ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ವಯಾ ಹೊಳಲ್ಕೆರೆ, ಚನ್ನಗಿರಿ, ಚಿತ್ರದುರ್ಗ. ಇಲ್ಲೊಂದು ಇದೆ ನೋಡಿ, ಇದನ್ನು ಸೇಮು ಚಿತ್ರದುರ್ಗ ಡಾ ಶಿವಮೊಗ್ಗ ಗಾಡಿ, ಹೊಳಲ್ಕೆರೆ ಚನ್ನಗಿರಿ. ಆಮೇಲೆ ಪಕ್ಕದಲ್ಲಿರೋ ನಾಲ್ಕು ಗಾಡಿನೂ ಸೇಮ್ ಟು ಸೇಮ್ ರೂಟು, ಒಂದೇ ರೂಟು. ಆಲ್ಮೋಸ್ಟ್ ಭದ್ರಾವತಿ ಡಿಪೋ ಎರಡು ಗಾಡಿ, ಶಿವಮೊಗ್ಗ ಡಿಪೋದ ಎರಡು ಗಾಡಿ ನೋಡಿ. ಮೂರು ಅಶ್ವಮೇಧ ಕ್ಲಾಸಿಕ್ ಗಾಡಿ, ಒಂದು ನಾರ್ಮಲ್ ಗಾಡಿ ಇಲ್ಲಿ ನಿಂತಿರೋದು. ಮುಂದೆ ಕಾಣಿಸ್ತಾ ಇರೋದು ಇಲ್ಲೊಂದು ದೊಡ್ಡ ಬೋರ್ಡಲ್ಲಿ ನಿಲ್ಸಿದ್ದಾರೆ ಗಾಡಿ, ಚಿತ್ರದುರ್ಗ ಡಿಪೋ ಗಾಡಿ. ಇಲ್ಲಿರೋ ಗಾಡಿ ನೋಡಿ, ಒಂದು ದಾವಣಗೆರೆ ಬೆಂಗಳೂರು ಗಾಡಿ ಬರ್ತದೆ. ಹರಿಹರ ದಾವಣಗೆರೆ ಬೆಂಗಳೂರು ರಾಜಹಂಸ ಗಾಡಿ ನೋಡಿ ಬರ್ತಾ ಇರೋದು. ರಾಜಹಂಸ ಗಾಡಿ ಹರಿಹರ ದಾವಣಗೆರೆ ಚಿತ್ರದುರ್ಗ ಬೆಂಗಳೂರು ನಾನ್ ಸ್ಟಾಪ್ ಗಾಡಿ ನೋಡಿ. ದಾವಣಗೆರೆ ವಿಭಾಗ ಹರಿಹರ ಡಿಪೋ ಗಾಡಿ ಇದು. ಅದ್ರಲ್ಲಿ ಇಲ್ಲಿ ಒಂದು ಕಾಣಿಸ್ತಾ ಇರೋದು ಬಂದ್ಬಿಟ್ಟು ನಾನ್ ಸ್ಟಾಪ್ ಗಾಡಿ, ರಾಜಹಂಸ ಗಾಡಿ, ಚಿತ್ರದುರ್ಗ ಡಿಪೋ ಅದು. ಚಿತ್ರದುರ್ಗ ದಾವಣಗೆರೆ ನೋಡಿ ಇಲ್ಲಿ ಆಪರೇಟ್ ಆಗ್ತಾ ಇದೆ ಗಾಡಿ, ಚಿತ್ರದುರ್ಗ ದಾವಣಗೆರೆ ರಾಜಹಂಸ ಗಾಡಿ ನೋಡಿ. ನೆಕ್ಸ್ಟ್ ಹಿಂದೆ ಇರೋ ಗಾಡಿ ನಾನ್ ಸ್ಟಾಪ್ ಗಾಡಿ ಇದೆ, ದಾವಣಗೆರೆ ಟು ಚಿತ್ರದುರ್ಗ ಗಾಡಿ ನೋಡಿ. ಚಿತ್ರ ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಇದು ಫ್ರೆಂಡ್ಸ್ ಗಾಡಿ, ನಾನ್ ಸ್ಟಾಪ್ ಗಾಡಿ, ದಾವಣಗೆರೆ ಫಸ್ಟ್ ಡಿಪೋ, ದಾವಣಗೆರೆ ಚಿತ್ರದುರ್ಗ. ಇಲ್ಲಿರೋ ಗಾಡಿ ಸೇಮ್ ಇದನ್ನು ದಾವಣಗೆರೆ ಚಿತ್ರದುರ್ಗ ಗಾಡಿ. ಇಲ್ಲಿ ಮೋಸ್ಟ್ ನಿಂತಿರೋ ಗಾಡಿಗಳೆಲ್ಲ ಅವೇ ಅನ್ಕೊಂತೀನಿ, ಎಲ್ಲ ದಾವಣಗೆರೆ ಚಿತ್ರದುರ್ಗ ಗಾಡಿ ನೀವು ಇಲ್ಲಿರೋದು. ಮುಂದೆ ಇರೋದು ಈ ಕಡೆ. ಅಲ್ಲಿ ಮಾರ್ನಿಂಗ್ ಹತ್ತು ಗಂಟೆ ಟೈಮು, ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಚಿತ್ರದುರ್ಗ ಬಸ್ ಕಲ್ಲಿನ ಕೋಟೆ ನೋಡಿ. ಒಳಗಡೆ ಬಸ್ ಸ್ಟ್ಯಾಂಡು ಎಂಟ್ರಿ ಕೊಡೋಣ ಯಾವ ಥರ ಇದೆ ಅಂತೇಳಿ. ತುಂಬ ಕ್ರೌಡ್ ಇದೆ ಫ್ರೆಂಡ್ಸ್ ಚಿತ್ರದುರ್ಗ ಬಸ್ ಸ್ಟ್ಯಾಂಡು. ಬೆಳಗ್ಗೆ ಹತ್ತು ಗಂಟೆ ಟೈಮಲ್ಲಿ ಹೆವಿ ಕ್ರೌಡ್ ಇದೆ ನೋಡಿ. ನೋಡಿ ಒಳಗಡೆ ಹೆಂಗಿದೆ ಅಂತೇಳಿ, ಕಾಲಿಡೋಕ್ಕೂ ಜಾಗ ಇಲ್ಲ. ಬೆಂಗಳೂರು ಇಳಕಲ್ ಬದಾಮಿ ಹಿಂದೆ ಇರೋ ಬೋರ್ಡು. ಇಲ್ಲಿರೋದು ಹೊಸದುರ್ಗ ಚಿತ್ರದುರ್ಗ ನೋಡಿ, ಹೊಸದುರ್ಗ ಡಿಪೋ ನೋಡಿ. ಕ್ರೌಡ್ ಯಾವ ಥರ ಇದೆ ಅಂತೇಳಿ ಫುಲ್ಲು ಎಷ್ಟೊಂದು ಜಾಮ್ ಇದೆ ನೋಡಿ. ಇಲ್ಲಿ ಇರೋ ಒಂದು ಗಾಡಿ ಇದೆ, ಹರಿಹರ ದಾವಣಗೆರೆ ಚಿತ್ರದುರ್ಗ ಬೆಂಗಳೂರು ನಾನ್ ಸ್ಟಾಪ್ ಗಾಡಿ ನೋಡಿ. ಇಲ್ಲಿ ಅಶ್ವಮೇಧ ಪಾಯಿಂಟ್ ಪಾಯಿಂಟ್ ಗಾಡಿ ಇರೋದು, ಇಲ್ಲಿ ಪಕ್ಕದಲ್ಲಿ ಇರೋ ಗಾಡಿ ಹರಿಹರ ಡಾ ದಾವಣಗೆರೆ ಚಿತ್ರದುರ್ಗ ನೋಡಿ ಇಲ್ಲಿರೋದು ನಾನ್ ಸ್ಟಾಪ್ ಗಾಡಿ ನೋಡಿ. ಅದಾಗೆ ಈ ಕಡೆ ಕಾಣಿಸ್ತಾ ಇರೋದು ಹೊಸಪೇಟೆ ಮಂಡ್ಯ ಗಾಡಿ ಇದೆ. ಇಲ್ಲಿ ಕಲ್ಯಾಣ ಕರ್ನಾಟಕ ಗಾಡಿ, ಹೊಸಪೇಟೆ ಡಿಪೋ ಗಾಡಿ ಇದು ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಹೊಸಪೇಟೆ ಬೆಂಗಳೂರು ಮಂಡ್ಯ ವಯಾ ಕೂಡ್ಲಿಗಿ ಚಿತ್ರದುರ್ಗ ಸಿರಾ ಹಿರಿಯೂರು ತುಮಕೂರು ಬೆಂಗಳೂರು ರಾಮನಗರ ಮಂಡ್ಯ ಗಾಡಿ ನೋಡಿ ಇಲ್ಲಿ ಕಾಣಿಸ್ತದೆ. ಆಮೇಲೆ ಇಲ್ಲೊಂದು ಮತ್ತೊಂದು ಗಾಡಿ ಈಗ ಆಗ್ತಾದೆ ಪಾಯಿಂಟಿಗೆ, ಕೊಟ್ಟೂರು ಚಿತ್ರದುರ್ಗ ಬೆಂಗಳೂರು ಗಾಡಿ ಈ ಪಾಯಿಂಟಿಗೆ ಆಗ್ತದೆ ನೋಡಿ ಗಾಡಿ.
ನೋಡಿ ಶಿವಮೊಗ್ಗ ಗಾಡಿ ಮತ್ತೊಂದು ಗಾಡಿ ಪಾಯಿಂಟ್ ಆಗ್ತದೆ ಇವಾಗ ನೋಡಿ. ಎರಡು ಇಲ್ಲಿ ಆಗ್ತಲ್ಲ ಓಸ್ಟ ಗಾಡಿ ಇದ್ರೆ ಎಲ್ಲ, ಒಂದು ಹೊಸದುರ್ಗ ಗಾಡಿ, ಇನ್ನೊಂದು ಬೆಂಗಳೂರು ಗಾಡಿ. ಎಷ್ಟೊಂದು ಕ್ರೌಡ್ ಇದೆ. ಈ ಶಿವಮೊಗ್ಗ ಗಾಡಿ ಇವಾಗ ಪಾಯಿಂಟ್ ಆಗ್ತಾ ಇರೋದು ಗಾಡಿ. ಇಲ್ಲಿರೋದು ಚಿತ್ರದುರ್ಗ ಶಿವಮೊಗ್ಗ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗೋಣ ಅಂತ ವಿಡಿಯೋ ಮುಗಿಸ್ತದೆ. Thank you so much.